ಚಾನಲ್ಗೆ ಸ್ವಾಗತ. ಸ್ವಂತ ವಾಕ್ಯ ರಚನೆ ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮೊದಲನೇದಾಗಿ ಸ್ವಂತ ವಾಕ್ಯದಲ್ಲಿ ಕಾಳಜಿ. ಕಾಳಜಿ ಅಂದರೆ ತಂದೆ ತಾಯಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕಾಳಜಿ ವಹಿಸಬೇಕು. ಕರ್ತವ್ಯ, ವೈದ್ಯರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲಿಸುತ್ತಾರೆ. ಗ್ರಂಥಾಲಯ, ಶಾಲೆಗಳಲ್ಲಿ ಗ್ರಂಥಾಲಯ ಕಡ್ಡಾಯವಾಗಿ ಇರಬೇಕು. ಸುಂದರ, ನಮ್ಮ ಮನೆ ತುಂಬ ಸುಂದರವಾಗಿದೆ. ತಾಯಿ, ನನ್ನ ತಾಯಿ ಹೆಸರು ನಳಿನಾ. ದೇವಾಲಯ, ನಾನು ದಿನಾಲೂ ದುರ್ಗಾ ಮಂದಿರ ದೇವಾಲಯಕ್ಕೆ ಹೋಗುತ್ತೇನೆ. ಕನಸು, ನಾನು ಕನಸಿನಲ್ಲಿ ಸುಂದರವಾದ ತೋಟವನ್ನು ನೋಡಿದನು. ಪ್ರವಾಹ, ಮಳೆ ಹೆಚ್ಚಾದಾಗ ಪ್ರವಾಹ ಬರುತ್ತದೆ. ಭಾರತ, ನಮ್ಮ ದೇಶ ಭಾರತ. ಪರಿಮಳ, ಹೂವುಗಳು ಪರಿಮಳವನ್ನು ಸೂಸುತ್ತವೆ. ತ್ಯಾಗಿ, ತಾಯಿ ನನ್ನ ಮಕ್ಕಳಿಗೋಸ್ಕರ ತ್ಯಾಗಿಯಾಗಿರುತ್ತಾಳೆ. ಪುರಾತನ, ನಮ್ಮ ನಾಡಿನಲ್ಲಿ ಪುರಾತನವಾದ ದೇವಾಲಯಗಳಿವೆ. ಮಹಾತ್ಮ, ಸ್ವತಂತ್ರ ತಂದುಕೊಟ್ಟ ಗಾಂಧೀಜಿಯನ್ನು ನಾವು ಮಹಾತ್ಮ ಎಂದು ಕರೆಯುತ್ತೇವೆ. ಸಿದ್ಧನಾಗು, ರಾಣಿ ರಾಜು ಪರೀಕ್ಷೆಗೆ ಸಿದ್ಧರಾದರು. ಬಾನು, ಚಂದಿರನು ಬಾನಿನಲ್ಲಿ ಸುಂದರವಾಗಿ ಕಂಗೊಳಿಸುತ್ತಾನೆ. ಈ ಸ್ವಂತ ವಾಕ್ಯ ರಚನೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.